ಇವರಿಬ್ಬರನ್ನು ನೋಡಿದ್ರೆ ಒಬ್ಬ ಯಮ, ಇನ್ನೊಬ್ಬ ಕಾಲಾಂತಕ ಅಂತ ಕಾಣಿಸಿಕೊಳ್ತಾರೆ ಅಂತ. ಯಾರ್ಯಾವುದು ಅಂತಲ್ಲ, ಒಬ್ಬ ಯಮ, ಯಮ ಅಂದರೆ ಕಾಲ, ಇನ್ನೊಬ್ಬ ಕಾಲಾಂತಕ, ಕಾಲನಿಗೆ ಯಮ. ಪ್ರತಿ ಯುದ್ಧನೂ ಭೀಮ ಮಾಡೋದು ನೋಡಿದಾಗ ಇದೇ ಅಂತಿಮ ಯುದ್ಧ ಅಂತಲೇ ಮಾಡ್ತಾನೆ ಅವನು. ಅಂದರೆ ಅವನಲ್ಲಿ ಯುದ್ಧಕ್ಕೆ ಅಂತ ಅಲ್ದಿದ್ರು ಬದುಕಿನಲ್ಲಿ ಕಲಿಯೋದಿದೆ ಅಂತ. ಯಾವಾಗ ಈ ಶಸ್ತ್ರಗಳ ಯುದ್ಧ ಅನ್ನೋದು ಏನೂ ಪರಿಣಾಮವನ್ನು ಬೀರದೆ ಹೀಗೆ ನಡೀತೋ, ashwatthama ಅಸ್ತ್ರಗಳನ್ನು ಆರಂಭಿಸ್ತಾನೆ. ಬಾಣದಷ್ಟು ಉಪಯುಕ್ತವಾದದ್ದು ಆ ಕಾಲದ ಆಯುಧಗಳಲ್ಲಿ ಇನ್ಯಾವುದೂ ಅಲ್ಲ. ಇಬ್ಬರ ಯುದ್ಧ ಹೇಗೆ ಮುಂದುವರಿತು ಅಂದರೆ ಸುಮ್ಮನೆ ಯುದ್ಧ ಅಲ್ಲ, ಅನ್ಯೋನ್ಯಸ್ಯ ವಧೇ ಯತ್ನಂ ಚಕ್ರತುಸ್ತೌ ಮಹಾರಥವು ಅಂತ. ಅಂದರೆ
ಸ್ನೇಹಿತರೆ ನಮಸ್ಕಾರ. gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show. ನಮಸ್ತೆ ಸ್ನೇಹಿತರೆ.
ನಮಸ್ತೆ.
ಯಥಾ ಪ್ರಕಾರ ಮತ್ತೊಂದು ಸಲ ಹೇಳೋದಾದರೆ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳನ್ನ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದಷ್ಟು ಜನರು ರೀಚ್ ಆಗುತ್ತೆ. ಮತ್ತು ಜಾಯಿನ್ ಕಮ್ಯುನಿಟಿ ನಾವು ತುಂಬ ಆಸ್ಥೆಯಿಂದ ಡೆವಲಪ್ ಮಾಡ್ತಾ ಇದ್ದೀವಿ. ಹೊಸ ಹೊಸ ವಿಡಿಯೋಗಳನ್ನ ಪ್ರತಿ ವಾರ ಹಾಕ್ತಾ ಇದ್ದೀವಿ. gaurish akki studio ಒಳ್ಳೆ ಕೆಲಸ ಮಾಡುತ್ತೆ ನಿಮಗೆ ಅನಿಸಿದರೆ ಆ ಒಂದು ಕಮ್ಯುನಿಟಿಗೆ ಜಾಯ್ನ್ ಆಗೋದ್ರ ಮೂಲಕ ನೀವು ಒಳ್ಳೆ ವಿಡಿಯೋಗಳನ್ನ ನೋಡ್ಬೋದು ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡ್ಬೋದು. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ಗೆ ಬರೋದಾದರೆ, 16ನೇ ದಿನದ ಯುದ್ಧದಲ್ಲಿದ್ದೀವಿ. ಮತ್ತು 16ನೇ ದಿನದ ಯುದ್ಧ ಅಂದರೆ ಈ ಮ್ಯಾಚಲ್ಲಿ ಮ್ಯಾಚ್ ಕಂಪೇರ್ ಮಾಡಬಾರ್ದು ಅಂದರೂ ಕೂಡ ಮ್ಯಾಚ್ ಬರುತ್ತೆ. ಒಂದಷ್ಟು ಓವರ್ಗಳಾಗಿ ಒಂದಷ್ಟು ಒಂದಷ್ಟು ಕೆಲಸಗಳಾದ ಮೇಲೆ ತೂಕ ಒಂದು ಕಡೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಲ್ವಾ?
ಹೌದು ಹೌದು
ಆ ಥರ ಇಲ್ಲಿ ಪಾಂಡವರ ಪರವಾಗಿ ಘಟನಾವಳಿಗಳು ನಡೀತಾ ಹೋಗುತ್ತೆ ಅಂತನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಅದು ನೀವು ಕಳೆದ ಸಂಚಿಕೆಯಲ್ಲಿ 4 ಜನ ಮಹಾವೀರರ ಸಾವುಗಳನ್ನ ನೋಡೋದ್ರ ಮೂಲಕ ಅರ್ಥ ಆಗಿರ್ಬೋದು. ಇನ್ನೊಂದು ಪಾಯಿಂಟ್ ನಾನು ಕೇಳಿ ಈ ವಿಷಯಕ್ಕೆ ಬರ್ತೀನಿ ಸರ್. ಒಂದು ಈ ಸೆನ್ಸ್ ಆಫ್ ಬ್ಯೂಟಿ ಇರುತ್ತಲ್ಲ, ಅಂದರೆ ಏಸ್ಥೆಟಿಕ್ಸ್. ನೀವು ಒಂದು ಖಡ್ಗ ಅನ್ನೋದು ಆ್ಯಕ್ಚುಲಿ ಕೊಲೆ ಮಾಡುವಂಥದ್ದು ಅಥವಾ ಆಯುಧಗಳನ್ನೋದು ಕೊಲೆ ಅಂದರೆ ಸಾಯಿಸುವಂಥದ್ದು. ಬಟ್ ಅದಕ್ಕೂ ಕೂಡ ಅಲಂಕಾರ ಮಾಡೋದಿದೆಯಲ್ಲ, ಅದು ಎರಡನ್ನ ತೋರಿಸುತ್ತೆ. ಒಂದು ನಿಮ್ಮ ಏಸ್ಥೆಟಿಕ್ ಸೆನ್ಸ್, ಅಂದರೆ ನೀವು ಈಗ ನಾವೆಲ್ಲರೂ ಹಾಗೆ ಅಲ್ವಾ, ಬಟ್ಟೆ ಅಂದರೆ ಮೈ ಮುಚ್ಕೊಳ್ಳೋಕೆ, ಬಟ್ ಯಾಕೆ ಚಂದದ ಬಟ್ಟೆ ಹಾಕ್ತೀವಿ?
ಹೌದು ಹೌದು.
ಸೊ ಅದು ಮನುಷ್ಯನಲ್ಲಿ ಅದು ಇದೆ, ಬಟ್ ಆ ಕಾಲದಲ್ಲಿ ಆ ಹಂತಕ್ಕಿತ್ತು ಅನ್ನೋದು ಅದು ಒಂದು ತೋರಿಸುತ್ತೆ. ಎರಡನೇದು ಬಂಗಾರದ ತಗಡುಗಳನ್ನ ಹಾಕೋದು, ಅದ್ರ ಸಮೃದ್ಧತೆಯನ್ನು ಕೂಡ ತೋರಿಸುತ್ತೆ. ಸೊ ಈ Mahabharata ವನ್ನು ಯಾರಾದರೂ ಈ ಏಸ್ಥೆಟಿಕ್ ಪಾಯಿಂಟ್ ಆಫ್ ವ್ಯೂ ಇಂದ ಸ್ಟಡಿ ಮಾಡಿದಾರಾ ಸರ್?
ಇಲ್ಲ, ಪ್ರತ್ಯೇಕ
ಅಂದ್ರೆ ಅಲ್ಲಿನ ಬಟ್ಟೆಗಳು, ಅಲ್ಲಿನ ಕಿರೀಟಗಳು.
ಇಲ್ಲ, ಮಾಡಿಲ್ಲ. ಹಾಗೆ ನಾನು ಗಮನಿಸಿಲ್ಲ ಆ ಥರದ್ದು. ಅಂದರೆ ಅದು ಏನು ಹೇಳುತ್ತೆ ಅಂದರೆ ಅವರ ಜೀವನ ಶೈಲಿ ಮತ್ತು ಅವರ ಜೀವನ ಕ್ರಮಗಳನ್ನು ಹೇಳುತ್ತಲ್ಲ, ಹಾಗೆ ಪ್ರತ್ಯೇಕವಾಗಿ ಅಂತ ನೋಡಿಲ್ಲ. ಆದರೆ ನೀವು ಎತ್ತಿರೋ ವಿಷಯ ಚೆನ್ನಾಗಿದೆ, ನೋಡಬೇಕಾಗಿರೋದಿದೆ. ಅವರ ಬದುಕನ್ನು ಕಟ್ಟಿಕೊಳ್ಳುವ ಈ ಅಂಶಗಳೆಲ್ಲ ಅದನ್ನು ಬಹಳ ಸಮೃದ್ಧವಾಗಿ ಕಟ್ಟಿಕೊಳ್ಳುವ ಅಂಶಗಳಿತ್ತು ಅನ್ನೋದು ಗೊತ್ತಾಗತ್ತೆ. ಅಂದರೆ ಬದುಕನ್ನು ಪ್ರೀತಿಸುವ ಲಕ್ಷಣಗಳದೆಲ್ಲವೂ.
ಎಸ್ ಎಸ್,
ಈಗ ಉದಾಹರಣೆಗೆ ಇವತ್ತು ಕೂಡ ಈಗ ಈ ಹಳೆ ಬಂದೂಕುಗಳೆಲ್ಲ ಇರ್ತಿದ್ವಲ್ಲ, ಅದಕ್ಕಿಂತ ನಾವಿವಾಗ ರಿವಾಲ್ವರೆಲ್ಲ ಬಂದಾಗ ಅದಕ್ಕೊಂದು ಸೌಂದರ್ಯ ಇದೆ. ಹಂಗೆ ಹೇಳಬಾರ್ದು ಅನ್ನೋದು ಸರಿಯಾದ್ರೂ ಅದಕ್ಕೆ ಒಂದು ಕಪ್ಪು ಬಣ್ಣ, ಅದೊಂದು ಹೊಳಿತಾ ಇರೋದು ಮಿರುಗತ್ತೆ.
ಮಿರುಗುತ್ತೆ.
ಈಗ ಸಿನಿಮಾಗಳಲ್ಲಿ ನೋಡಿದಾಗ ನಾವು ಅದು ಮಿರುಗೋ ಥರ ಇರುತ್ತೆ. ಆ ರಿವಾಲ್ವರ್ ಹಿಡ್ದಿರೋ ಒಬ್ಬ ಹೀರೋ ಚಂದ ಕಾಣಿಸ್ತಾನೆ ಅಂತ ಅವ್ನು ಕೊಲ್ಲೋಕೆ ಹೊರಟ್ರು, ಕೊಲ್ಲೋಕೆ ಹೊರಟ್ರದಲ್ಲಿ ಏನು ಸೌಂದರ್ಯ ಅರಸ್ತೀರಿ ಅಂದರೆ ಅದಿದೆ ಮನುಷ್ಯನಲ್ಲಿ ಅಂತ.
ಕರೆಕ್ಟ್, ಹೌದು ಹೌದು. ಸೊ ಹಾಗೆ ಪ್ರಾಯಶಃ ಆದಿಮಾನವರು ಕೂಡ ತಮ್ಮ ಏನು ಹೇಳಿ ತಮ್ಮ ಕಲ್ಲುಗಳಿಗೇನೋ ಅಲಂಕಾರ ಮಾಡ್ತಿದ್ರೇನೋ, ಅಥವಾ ತಾವು ಹಿಡ್ಕೊಂಡಿರೋ ಈ ಏನು ಹೇಳಿ ಕೋಲಿಗೂ ಅಲಂಕಾರ ಮಾಡ್ತಿದ್ರೇನೋ, ಅದು ಅಲ್ಲಿಂದ. ಅಥವಾ ಬಹುಶಃ ಆದಿಮಾನವನ ಒಬ್ಬ ಪತ್ನಿ ಅವನು ಹೋಗ್ತಿರ್ಬೇಕಾದ್ರೆ ನಿಲ್ಲು ನಿಲ್ಲು ಅಂತೇಳಿ ಅದಕ್ಕೆ ಏನೋ ಒಂದು ಎರಡು ಅವಳು ಹಚ್ಕೊಳೋ ಏನೋ ಹಚ್ಚಿರ್ಬೋದು, ಕುಂಕುಮ ಥರದ್ದು ಏನೋ ಒಂದು ಅಲ್ವಾ ಮೊದಲನೇ ಬಾರಿಗೆ.
ಹೂವು. ಹೌದು.
ಸೊ ಅಲ್ಲಿಂದ ಶುರುವಾಗಿ ಇಲ್ಲಿಗೆ ಬಂದಿದೆ. ಸೊ ಎಸ್, ಮತ್ತೆ ವಾಪಸ್ ನಾವು ಈ ಒಂದು ಪ್ರಸಂಗಕ್ಕೆ ಬರೋದಾದರೆ, ಎಸ್ ಸರ್, 16ನೇ ದಿನದ ಯುದ್ಧದ ಎರಡನೇ ಸಂಚಿಕೆ.
ಇದರಲ್ಲಿ bheema ಮತ್ತು ashwatthama ಎದುರಾದರು. bheema ashwatthama ಎದುರಾಗುವಾಗ bheema ಅನ್ನುವವನು ಅವನು ನಿಲ್ಲದ ಉತ್ಸಾಹಿ. ಅವನು ಅಂದರೆ ಅವನಿಗೆ ಸೋತ್ರೋ ಗೆದ್ವೋ, ಅವ್ರು ಸತ್ರೋ ಇವ್ರು ಸತ್ರೋ ಅವನಿಗೆ ಸಂಬಂಧನೇ ಇಲ್ಲ. ಮೊದಲನೇ ದಿನ ಯುದ್ಧ ಆರಂಭ ಆದಾಗ ಇದ್ದ ಅವನ ಉತ್ಸಾಹ ಅದು ಕ್ಷಯಿಸೋದೇ ಇಲ್ಲ. ಅದೇನು ಬೇಕಿದ್ರೂ ಆಗಲಿ ಅವನು ಅದೇ ಉತ್ಸಾಹದಲ್ಲಿರ್ತಾನೆ. ನನ್ನ ಈ ಕುರುಕ್ಷೇತ್ರ ಭಾಗ ಒಂದು ಪುಸ್ತಕ ಬರೆದ್ನಲ್ಲ, ಒಂದು 18-20 ವರ್ಷದ ಒಬ್ಬ ಯುವಕ ಅದನ್ನು ಓದಿದೆ ಅಂತ ಹೇಳ್ದ. ನಾನು ಹೇಳ್ದ ನನಗೆ ಅದರಲ್ಲಿ bheema ಇಷ್ಟ ಆದ ಅಂತ. ಈಗ ಆ ಮೊದಲ 10 ದಿನಗಳಲ್ಲಿ ವಾಸ್ತವವಾಗಿ ಈಗ Bheeshma ಅವನನ್ನು ಇದ ಮಾಡೋದಕ್ಕೆ arjuna ಕಾರಣ, ಮತ್ತು ಭಾಳ ಚೆನ್ನಾಗಿ ಯುದ್ಧ ಮಾಡೋದವನು Bheeshma ನೇ ಅಲ್ಲಿ. ಆದರೆ ಅವನಿಗೆ bheema ಇಷ್ಟ ಆದ ಅಂತ ಅನ್ನಲ್ಲ. ಆ Bheema ನಲ್ಲ ಇಷ್ಟಪಡುವ ಗುಣಗಳಿವೆ. ಅದು ಯಾವುದು ಅಂದರೆ ಸದೋತ್ಸಾಹ, ಗುರಿ ವಿಷಯದಲ್ಲಿ ಅಲ್ಪ ಸ್ವಲ್ಪವೂ ರಾಜಿ ಇಲ್ಲ, ಹೆಜ್ಜೆ ಹಿಂದಿಡೋ ಪ್ರಶ್ನೆ ಇಲ್ಲ, ಅದೇ ಉತ್ಸಾಹ. ಮತ್ತು ಪ್ರತಿ ಯುದ್ಧನೂ bheema ಮಾಡೋದು ನೋಡಿದಾಗ ಇದೇ ಅಂತಿಮ ಯುದ್ಧ ಅಂತಲೇ ಮಾಡ್ತಾನೆ ಅವನು. ಅಂದರೆ ಅವನಲ್ಲಿ ಯುದ್ಧಕ್ಕೆ ಅಂತ ಅಲ್ದಿದ್ರು ಬದುಕಿನಲ್ಲಿ ಕಲಿಯೋದಿದೆ ಅಂತ. ಪ್ರತಿ ಕೆಲಸ ಮಾಡುವಾಗಲೂ ಇದಕ್ಕೆ ನಾನು ನನ್ನನ್ನು ಸಂಪೂರ್ಣವಾಗಿ ಕೊಟ್ಕೋಬೇಕು ಅಂತ ಅಂದ್ಕೊಳ್ಳೋದಿದೆಯಲ್ಲ, ಅದು ನಮಗೆ ಬರಲ್ಲ. ನಾವು ಕೆಲವುದಕ್ಕೆ ಬಹಳ ಆ ಥರ ಕೊಟ್ಕೋತೀವಿ, ಕೆಲವು ನಡೆಯತ್ತೆ ಬಿಡು ಸಾಕು ಅಂತ ಮಾಡ್ತೀವಿ. ಆದರೆ ಅವನು ಯಾವ ಯುದ್ಧವನ್ನು ಹಾಗೆ ಮಾಡೋಲ್ಲ.
ಎಸ್, ಅದ್ರಲ್ಲಿ ಇನ್ನೊಂದು ನನಗನ್ಸೋದು ಭಾಳ ಇಂಪಾರ್ಟೆಂಟ್ ಕ್ವಾಲಿಟಿ, ಅವ್ನು ಡಿಫೆನ್ಸಿವ್ ಇಲ್ಲ, ಆಫೆನ್ಸಿವ್ ಇದ್ದಾನೆ ಅವನು.
ಹೌದೌದೌದು,
ಅವನು ನೀನು ಹೊಡಿ, ನಾನು ತಡಿತೀನಿ, ನೀವು ಹೊಡೆದ್ಮೇಲೆ ನಾನು ಹೊಡಿತೀನಿ ಅಂತಲ್ಲ, ನಾನು ಹೊಡೆದು ಮುಗಿಸ್ತೀನಿ, ಅಷ್ಟೇ.
ಹೌದೌದು, ಅಷ್ಟೇ.
ನಾನು ಬಂದ್ರೆ ನಿನ್ನ ಹೊಡಿಯಕ್ ಬರ್ತೀನಿ, ಸಾಯ್ಸಕ್ ಬರ್ತೀನಿ. ಅಲ್ಲಿ ಅದು ಅವನ ಪ್ರಕಾರ ಏಕಮುಖಿ ಯುದ್ಧ, ಅವನ ಪ್ರಕಾರ ದ್ವಂದ್ವ ಅಲ್ಲ.
ಹೌದೌದೌದು, ಹಾಂ ಹಾಂ,
ನಾನು ಬಂದು ನಿನ್ನ ಸಾಯಿಸೋದೇ ನನ್ನ ಗುರಿ ಅನ್ನೋದು ಥರದ್ದು ಒಂದು.
ಅಷ್ಟೇ.
ಎರಡನೇದು, ನನಗೆ ಈ ಕ್ವಾಲಿಟಿ ಅಂದಾಗ ನನಗೆ ಈ ದ್ವಂದ್ವಗಳು ಕಾಡ್ತಾವಲ್ವ, ಆ ಯಾವುದೇ ದ್ವಂದ್ವಗಳು ಕಾಡಲ್ಲ ಅವನಿಗೆ.
ಅವನಿಗೆ ಕಾಡಲ್ಲ, ಅವನಿಗೆ ಕಾಡಲ್ಲ.
ಅವನು ತುಂಬ ತುಂಬ ಕ್ಲಾರಿಟಿ ಇದೆ ಲೈಫಲ್ಲಿ ಅವನಿಗೆ ಅಲ್ವಾ.
ಹೌದೌದೌದು, ಹೌದು.
ಸೊ ಆ ಕ್ವಾಲಿಟಿ ನೋಡಿ ಬಹುಶಃ ನನಗನ್ಸುತ್ತೆ draupadi ಗೆ bheema ಇಷ್ಟ ಅಂತ ನಾವು ಯಾವಾಗಲೂ ಅಂತೀವಲ್ಲ, ಈ ಕ್ವಾಲಿಟಿ ಅಂದರೆ ಅದು ನನ್ನ ಪ್ರಕಾರ ಒನ್ ಆಫ್ the ತುಂಬ ಇಂಪಾರ್ಟೆಂಟ್ ಕ್ವಾಲಿಟೀಸ್ ಹೆಣ್ಮಕ್ಳು ಅಂದರೆ draupadi ಇಷ್ಟಪಡೋಕ್ಕೆ ಭೀಮನನ್ನ ಅಲ್ವಾ.
ಆ ಸ್ಪಷ್ಟತೆ, ಆಮೇಲೆ ಅವನ ಬದ್ಧತೆ ಇದೆಯಲ್ಲ, ಅಂದರೆ ಕುಟುಂಬಕ್ಕೆ ಬದ್ಧತೆ, ಅವನು ತನ್ನ ಕಡೆಯವರಿಗೆ ಬದ್ಧ ಅವನು, ಮತ್ತು ಅವನಿಗೆ ಬೇರೆದೇನೂ ಇಲ್ಲ ಅದರಲ್ಲಿ. ಅದು ಯಾವುದೇ ಒಂದು ಕುಟುಂಬ ಅಥವಾ ಯಾವುದೇ ಒಂದು ಸಮೂಹ ಇದೆಯಲ್ಲ, ಅದು ಇಂಥವರನ್ನೇ ಇಷ್ಟಪಡಬೇಕಾಗತ್ತೆ ಅಂತ. ನೀವು ಧರ್ಮ, ನ್ಯಾಯ, ವಿಮರ್ಶೆ, ತಪ್ಪು ಒಪ್ಪು ಅದೆಲ್ಲದಕ್ಕಿಂತಲೂ ಇಷ್ಟ ಆಗೋದೇನು ಅಂದರೆ ಇದು ಇಷ್ಟ ಆಗಿಬಿಡತ್ತೆ ಅಂತ. ಮತ್ತು ನೀವು ಹೇಳಿದಾಗ ಅವನಿಗೆ ಗುರಿಯ ವಿಷಯದಲ್ಲಿ ಅವನಿಗೆ ಯಾವ ದ್ವಂದ್ವವೂ ಇಲ್ಲ. ಅವನು ಕೆಲಸ ಮುಗಿಸೋಕೆ ಬಂದವನು, ಕೆಲಸ ಮಾಡೋಕೆ ಬಂದವನಲ್ಲ, ಕೆಲಸ ಮಾಡೋಕೆ ಬಂದವನಲ್ಲ.
ಕರೆಕ್ಟ್.
ಹಾಗಾಗಿ ಅವನು ಮಾಡ್ತಾ ಇರೋಲ್ಲ. ನೀವು ಹೇಳಿದಾಗೆ ಅವನು ಬಂದ ಅಂದರೆ ಅದು ದ್ವಂದ್ವ ಅಲ್ಲ, ಅದು ಏಕಮುಖ. ನಾನು ನಿನ್ನ ಮುಗ್ಸೋಕೆ ಬಂದಿದ್ದೀನಿ, ಮುಗಿಸೇ ಹೋಗ್ತೀನಿ ಅಂತ. ಮತ್ತು ನಾವು ಈಗ ಶತಾಯುಗ ತಾಯಿ ಯುದ್ಧ ಮಾಡುವಂಥ ಒಂದು, ನಮ್ಮಲ್ಲಿ ಶತಾಯುಗ ತಾಯಿ ಅಂತ ಕನ್ನಡದಲ್ಲಿ ಒಂದು ನುಡಿಗಟ್ಟನ್ನು ತಂದಿದ್ದಾರೆ, ಶತಾಯ ಗತಾಯ ಅಂತ.
ಶತಾಯ ಗತಾಯ ಅಂತೀವಿ ನಾವು. ಹ್ಮ್ ಹ್ಮ್
ಆಯು ಆಗಬೇಕದು, ಆಯುಷ್ಯ ಅಂತ ಅದು.
ಹೌದಾ?
ಹಾಂ, ಶತ ಅಂದರೆ 100 ವರ್ಷ ಆಗಲಿ, ಗತಾಯು ಬೇಕಾದ್ರೆ ಆಯುಷ್ಯನೇ ಮುಗಿದೋಗ್ಲಿ, ನಾನು ಈ ಕೆಲಸ ಮುಗಿಸೋನೇನೆ ಅಂತ.
ಏನು ಹಂಗಂದ್ರೆ? ಹಾಂ, ಓಹೋ,
ಅಂದರೆ ಈ ಕೆಲಸ ನಾನು ಮಾಡ್ತಾ ಹೋಗ್ತೀನಿ, ತುಂಬ ದಿನ ಆಗೋಯ್ತು ಇದು ಮಾಡ್ತಾ ಅಂತ ನಾನು ಇದನ್ನು ಕೆಲಸ ಬಿಡೋಲ್ಲ ಗುರಿ ಮುಟ್ಟೋ ತನಕ. ಶತಾಯು.
ಹ್ಞೂ ಹ್ಞೂ
ಇದ್ರ ನಡುವೆ ನನ್ನ ಪ್ರಾಣವೇ ಹೋದರೆ ಹೋಗಲಿ, ಬೇಕಿದ್ರೆ ನಾನು ಈ ಕೆಲಸ ಬಿಡೋಲ್ಲ ಅಂತ. ಶತಾಯ ಗತಾಯ ಅಂತ ಹೇಳ್ತೇವಲ್ಲ, ಶತಾಯು ಗತಾಯು ಅಂತ ಆಗಬೇಕು. ಅವನು ಅದೇ ಕ್ರಮ ಅಂತ, ನಾನು ಮುಗಿಸೋದಕ್ಕೆ ಬಂದಿದ್ದೀನಿ, ಮುಗಿಸೇ ಹೋಗೋದು ನಾನು.
correct correct. ಹ್ಞೂ
ಹಾಗಾಗಿ ಅವನು bheema ಹಿಂದಿರುಗದ ಯುದ್ಧದಿಂದ ಅಂತಂದರೆ ಅವನೊಂದು ಎಚ್ಚರ ತಪ್ಪಿರಬೇಕು. ಆವಾಗ ಸಾರಥಿ ಅವನನ್ನು ಕರ್ಕೊಂಡು ಹೋಗ್ಬೇಕು. ಅದು ಬಿಟ್ಟರೆ ಅಷ್ಟು ತನಕ ಅವನು ಬಡಿತಾನೆ ಇರ್ತಾನೆ ಅವನು, ಇಲ್ಲ ಎದುರುಗಡೆ ಏನೋ ಒಂದು ಆಗಿ ಮುಗಿಬೇಕು.
yes yes
ಹಾಗಾಗಿ ಅದರಲ್ಲಿ ಆ ಸ್ಪಷ್ಟತೆ ಅನ್ನೋದಿದೆಯಲ್ಲ, ಅದು ಅವನಿಗೆ ಚೆನ್ನಾಗೇ ಇದೆ. ಅದು
yes sir. So ashwatthama ನ ಜೊತೆಗೆ ನಾನು
ashwatthama ನ ಜೊತೆಗೆ ಭೀಮನದ ಆರಂಭ ಆಗುತ್ತೆ. ashwatthama ಅವನ ಮೇಲೆ ಮೊದಲು ಆಕ್ರಮಣ ಮಾಡ್ತಾನೆ. ತನ್ನ ಅಸ್ತ್ರಲಾಘವನ್ನು ತೋರಿಸಿದ ಅಂತ, ದರ್ಶಯನ್ ಅಸ್ತ್ರಲಾಘವನ್ನಂತ. ಅವನ ಮೇಲೆ ಬಾಣಗಳನ್ನು ಬಿಡ್ತಾನೆ. ಮಾಡಿ ಮರುಕ್ಷಣದಲ್ಲೇ ಅವನ ಮರ್ಮಗಳನ್ನು ಭೇದಿಸುವಂಥ ಬಾಣಗಳನ್ನು ಬಿಡ್ತಾನೆ. ಅಸ್ತ್ರಲಾಘವ ಲಘು ಹಸ್ತತೆ ಎರಡನ್ನೂ ತೋರಿದ ashwatthama ಅಂತ ಹೇಳ್ತಾರೆ. ಅಂದರೆ ಇವೆರಡರಲ್ಲೂ ವೇಗ ಇದೆ, ಅಸ್ತ್ರಲಾಘವ ಲಘು ಹಸ್ತತೆ ಅನ್ನೋದರಲ್ಲಿ. ಕೈ ತುಂಬ ವೇಗವಾಗಿ ಕೆಲಸ ಮಾಡಬೇಕು, ಬಾಣಗಳನ್ನಷ್ಟು ಬಿಡೋದು.
ಅಷ್ಟು ಶಸ್ತ್ರಗಳನ್ನು ಕೂಡ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಬರ್ಬೇಕು. ಈಗ ಯಾವ ಬಾಣ, ಈಗ ಯಾವ ಬಾಣ ಅಂತ ಅದೆರಡೂ ಅವನಲ್ಲಿ ಕಾಣಿಸ್ತು ಅಂತ. ಅವನ ಬಾಣಗಳಿಂದ ಇವನು ತುಂಬಿ ಹೋದನಂತೆ. ಭೀಮಸೇನ ಸಮಾಕೀರ್ಣೋ ದ್ರೌಣಿನ ನಿಶಿತೈ ಶರೈಹಿ ರರಾಜೇ ಸಮರೇ ರಾಜನ್ ರಶ್ಮಿಮಾನಿವ ಭಾಸ್ಕರಃ ಅಂತ. ಎಷ್ಟು ಅವನ ಬಾಣಗಳು ಬಂದು ಇವನನ್ನು ಮುತ್ತಿಕೊಂಡಿದ್ವು ಅಂದರೆ ಇವನಿಗೆ ತಾಗಿದ್ದು ಇವನ ದೇಹದಲ್ಲಿ ಅಂದರೆ ಆ ಕಿರಣಗಳನ್ನು ಬೀರುವ ಸೂರ್ಯನಂತೆ ಕಾಣಿಸಿದ ಅಂತ ವರ್ಣಿಸ್ತಾರೆ ಅದನ್ನು. ಅಂದರೆ ಈಗ ಸೂರ್ಯ ಅಂತಂದಾಗ ನಾವು ಈಗ ಚಿತ್ರಗಳಲ್ಲಿ ನೋಡ್ತೀವಿ, ಹೀಗೆ ನೋಡಿದಾಗ ಸೂರ್ಯನ ಕಿರಣಗಳು ಕಾಣಿಸೋಲ್ಲ ನಮಗೆ, ಬೆಳಕು ಹರಡಿಕೊಂಡಿದ್ದೇ ಕಾಣಿಸುತ್ತೆ. ಆದರೆ ನಾವು ಸೂರ್ಯನ ಚಿತ್ರ ಅಂತ ಬಿಡಿಸುವಾಗ ಅವನಿಂದ ಕಿರಣಗಳು ಹೋದಾಗ ಕಾಣಿಸ್ತೀವಲ್ಲ, ಎಲ್ಲೂ ಜಾಗ ಇರೋಲ್ಲ, ಒಂದು ಎಡೆನೇ ಇರಲ್ಲ. ಸೂರ್ಯನಿಂದ ಎಲ್ಲ ಜಾಗದಿಂದಲೂ ಒಂದೊಂದು ಕಿರಣಗಳು ಹೊರಡ್ತಾವಲ್ಲ, ಭೀಮ ಹಾಗೆ ಕಾಣಿಸ್ಕೊಂಡ ಅಂತ. ಅಂದರೆ ಆ ಬಾಣಗಳಿಗೆಲ್ಲ ಹೊಳಪಿತ್ತು, ಆ ಬಾಣಗಳಿಗೆಲ್ಲ ಹೊಳಪಿತ್ತು, ಅದು ಇವನು ಇಡೀ ದೇಹವನ್ನು ತಾಗಿಕೊಂಡಿತ್ತು. ಅದನ್ನು ನೋಡಿದಾಗ ಏನನ್ಸಿತ್ತು ಅಂದರೆ ಇವನು ಸೂರ್ಯ, ಇವನ ಮೈಯಿಂದ ಕಿರಣಗಳು ಹೊರ ಹೋಗ್ತಾ ಇವೆ ಅಂತ ಅನ್ನಿಸ್ತಾ ಇತ್ತು ಅಂತ. ನೀವು ಹೇಳ್ತಾ ಇರುವ ಎಸ್ಥೆಟಿಕ್ಸ್ಗಳು ಇಲ್ಲೂ ಇವೆ ಅಂತ.
ಅದೇ ಅದೇ
ಶರಸಹಸ್ರೇಣ ಅಂತ 100,000 ಅಥವಾ ಲಕ್ಷಗಳ ಸಂಖ್ಯೆಯಲ್ಲಿ ಬಾಣಗಳು ಅವನನ್ನು ತಾಗಿದ್ವು ಅಂತ. ಅದಕ್ಕೆ ಪ್ರತಿಯಾಗಿ ಅವನು ಅದನ್ನೇ ಪ್ರತಿಯಾಗಿ ಅವನಿಗೂ ಮಾಡ್ತಾನೆ. ashwatthama ನನ್ನು ಬಾಣಗಳಲ್ಲಿ ಮುಳುಗಿಸಿ ಸಿಂಹನಾದ ಮಾಡ್ತಾನೆ, ಅವನು ಸಿಂಹಗರ್ಜನೆ ಮಾಡ್ತಾನೆ. ಅವನು ಅದಕ್ಕೆ ಅಸ್ತ್ರಗಳನ್ನು ಶರಗಳನ್ನು ಶರಗಳಿಂದಲೇ ಅವನು ಅದನ್ನು ತಡೀತಾನೆ. ತಡೆದು ಇವನ ಲಲಾಟ ಇದೆಯಲ್ಲ, ಹುಬ್ಬು ಇದೆಯಲ್ಲ, ಹುಬ್ಬಿಗಿಂತ ಸ್ವಲ್ಪ ಮೇಲಿನ ಜಾಗದಲ್ಲಿ ಒಂದು ನಾರಾಚ ಬಾಣವನ್ನು ಅಲ್ಲಿಗೆ ಹೊಡಿತಾನೆ ashwatthama. ಅದು ಹೋಗಿ ಚುಚ್ಚಿಕೊಳ್ಳುತ್ತೆ ಅಲ್ಲಿ. ಅದನ್ನು ನೋಡಿದರೆ ಹೇಗೆ ಕಾಣಿಸ್ತಿತ್ತಂತೆ ಅಂದರೆ, ಯಥಾಶೃಂಗಂ ವನೇ ದೃಪ್ತಃ ಖಡ್ಗೋಧಾರಯತೆ ಅಂದ್ರಪ್ಪ ಅಂತ. ಈ ಖಡ್ಗಮೃಗ ಇದೆಯಲ್ಲ ಅದರ ಥರ ಕಾಣಿಸಿದ ಅಂತ ಭೀಮ. ಅಂದರೆ ಮತ್ತೇರಿದ ಖಡ್ಗಮೃಗ ಒಂದು ಕಾಡಲ್ಲಿ ಸ್ವತಂತ್ರವಾಗಿ ಸಂಚಾರ ಮಾಡುತ್ತಲ್ಲ, ಹಾಗೆ ಕಾಣಿಸಿದ ಅಂತ. ಇದಕ್ಕೆ ಪ್ರತಿಯಾಗಿ ಭೀಮ ಅವನ ಹಣೆಗೆ 3 ನಾರಾಚಗಳನ್ನು ನೆಡ್ತಾನೆ. ಅಂದರೆ ಹೊಡೆದು ಅಲ್ಲಿ ಅದು ಇರುವಂತೆ ಮಾಡುತ್ತಾನೆ.
ನಾರಾಚ ಅಂದ್ರೆ
ಬಾಣಗಳ ಒಂದು ಇದು ಪ್ರಭೇದ.
ಪ್ರಭೇದ.
ಅದರಲ್ಲಿ ಸುಮಾರು ಉದ್ದ ಬಾಣಗಳು, ಸಣ್ಣ ಬಾಣಗಳು, ಕಿರಿದಾದ ಬಾಣಗಳು, ಹಲವು ತರಹದ ಬಾಣಗಳಿರ್ತವೆ. ಅದು ಹಲವು ಹಲವು ಥರದಲ್ಲಿ ಉಪಯೋಗ ಆಗತ್ತೆ. ಅಂದರೆ ಅದರ ಬಳಕೆ ಬೇರೆದಕ್ಕೆ, ಅದು ಸುಮ್ಮನೆ ಅಲ್ಲ. ಅದು ಏನು ಮಾಡಬೇಕು ಅಂತ ಹೊರಟಿರ್ತಾರೋ ಅದಕ್ಕೆ ಅನುಗುಣವಾಗಿ ಅದನ್ನು ತೆಗೆದುಕೊಳ್ತಾರೆ ಅವರು. ಅದಕ್ಕೆ ಪ್ರತಿಯಾಗಿ ಇವನು 3 ನಾರಾಚಗಳನ್ನು ಅವನ ಹಣೆಯಲ್ಲಿ ನೆಡುತ್ತಾನೆ. ಅದು ನೋಡಿದಾಗ ಹೇಗೆ ಕಾಣ್ತಾ ಇತ್ತಂತೆ ಅಂದರೆ, ಪ್ರಾವೃಷೀವ ಯಥಾ ಸಿಕ್ತ ತ್ರಿಶಂಗ ಪರ್ವತೋತ್ತಮ ಅಂತ. ಪರ್ವತದ ಮೇಲೆ ಮಳೆ ಬೀಳ್ತಾ ಇದೆ, ಪರ್ವತದ ಮೇಲೆ ಮಳೆ ಬೀಳ್ತಾ ಇದೆ. ಪರ್ವತಕ್ಕೆ 3 ಶೃಂಗಗಳಿವೆ. 3 ಶೃಂಗ ಅಂದರೆ 3 ಕೊನೆ ಇದೆ. ಪರ್ವತ ಆಗ್ರ ಇದೆಯಲ್ಲ, ಪರ್ವತದ ತುದಿ. ಈ ಕೆಲವು ಪರ್ವತಗಳು ಹಾಗೆ ಇರುತ್ತೆ, ಒಂದು ಎತ್ತರಕ್ಕಿರುತ್ತೆ, ಎರಡು ಆ ಕಡೆ ಈ ಕಡೆ ಬಂದಿರುತ್ತೆ. ಇಲ್ಲಿಂದ ನಿಂತು ನೋಡಿದರೆ ಮೇಲ್ಗಡೆಯಿಂದ ಮಳೆ ಬೀಳ್ತಾ ಇದೆ, ಅಂದರೆ ಮೇಲ್ಗಡೆಯಿಂದ ಬಾಣಗಳು ಸುರಿತಾ ಇವೆ. ಇದು ಮೂರನ್ನು ನೋಡಿದಾಗ ashwatthama 3 ಶೃಂಗಗಳಿರುವ ಪರ್ವತ ಅಂತ ಅನ್ನಿಸಿದ. ಅದಕ್ಕೆ ಪ್ರತಿಯಾಗಿ ಮತ್ತೆ ನೂರಾರು ಬಾಣಗಳನ್ನು ashwatthama ಭೀಮನ ಮೇಲೆ ಬಿಡ್ತಾನೆ. ಆದರೆ ಅವನೇನು ಸ್ವಲ್ಪವೂ ವಿಚಲಿತನಾಗೋದಿಲ್ಲ, ಕಂಪಿಸೋದಿಲ್ಲ ಭೀಮ. ಇಬ್ಬರ ನಡುವೆ ಹೀಗೆ ಇಬ್ಬರನ್ನೂ ಘಾಸಿಗೊಳಿಸ್ತಾ, ಆದರೆ ಇಬ್ಬರನ್ನೂ ಹಿಮ್ಮೆಟ್ಟಿಸಲಾಗದೆ ಯುದ್ಧ ಮುಂದುವರಿಯುತ್ತೆ. ಅವರ ರಥಗಳನ್ನು ಚಕ್ರಾಕಾರವಾಗಿ ತಿರುಗಿಸ್ತಾ ಎಲ್ಲ ಯುದ್ಧ ಮಾಡ್ತಾರೆ, ಎದುರಿಗೆ ನಿಂತು ಮಾತ್ರ ಅಲ್ಲ. ರಥಗಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗುತ್ತೆ, ತಿರುಗತ್ತೆ, ಹೀಗೆ ಮಾಡಿಕೊಡ್ತಾರೆ. ಎರಡು ಹುಲಿ ಯುದ್ಧ ಮಾಡದಂತೆ ಅಂತ, ವ್ಯಾಘ್ರಾವಿವಚ ಸಂಗ್ರಾಮೆ ಚರೇತುಸ್ತೌ ಮಹಾರಥವು ಅಂತ. ಈಗ ಹುಲಿ ಮಾಡುವಾಗ ಅದು ಈ ಕಡೆಯಿಂದ ಹಾರತ್ತೆ, ಆಮೇಲೆ ಹಿಂದೆ ಬಂದು ಆ ಕಡೆಯಿಂದ ಬಂದು ಹಾರತ್ತೆ, ಹೀಗೆಲ್ಲ ಮಾಡತ್ತಲ್ಲ, ಹಾಗೇ ಇತ್ತು ಅಂತ. ಇಬ್ಬರ ಯುದ್ಧ ಹೇಗೆ ಮುಂದುವರಿತು ಅಂದರೆ ಸುಮ್ಮನೆ ಯುದ್ಧ ಅಲ್ಲ, ಅನ್ಯೋನ್ಯಸ್ಯ ವಧೇ ಯತ್ನಂ ಚಕ್ರತುಸ್ತೌ ಮಹಾರಥವು ಅಂತ. ಅಂದರೆ ಕೊಲ್ಲಬೇಕು ಅಂತಲೇ ಭೀಮನ ಯುದ್ಧ, ashwatthama ನನ್ನು ಕೊಲ್ಲಬೇಕು ಅಂತ, ಭೀಮನ ಕೊಲ್ತೀನಿ ಅಂತಲೇ ashwatthama ನ ಯುದ್ಧ ಹಾಗೆಯೇ ಇತ್ತು ಅಂತ. ಇಬ್ಬರು ಇಬ್ಬರನ್ನ ರಥಹೀನರನ್ನಾಗಿ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದರು. ಅದರ ಜೊತೆಗೆ ಕೊಲ್ಲಬೇಕು ಅಂತಂದಾಗ ಅದೇ ಆಗಬೇಕಲ್ಲ, ರಥ, ಸಾರಥಿ, ಕುದುರೆ, ಬಿಲ್ಲು ಇದರ ಮೇಲೆ ಮಾಡಬೇಕಲ್ಲ, ಅದನ್ನು ಮಾಡ್ತಾಯಿದ್ರು. ಯಾವಾಗ ಈ ಶಸ್ತ್ರಗಳ ಯುದ್ಧ ಅನ್ನೋದು ಏನೂ ಪರಿಣಾಮವನ್ನು ಬೀರದೆ ಹೀಗೆ ನಡೀತೋ, ashwatthama ಅಸ್ತ್ರಗಳನ್ನು ಆರಂಭಿಸ್ತಾನೆ, ಅಸ್ತ್ರಗಳನ್ನು ಬಿಡೋದಕ್ಕೆ.
ಓಕೆ,
ಆದರೆ ಅದಕ್ಕೆ ಭೀಮ ಅಸ್ತ್ರಗಳಿಂದಲೇ ಅದನ್ನು ತಡಿತಾನೆ. ತಾನ್ಯಸ್ತ್ರೈರಿವ ಸಮರೆ ಪ್ರತಿಜಘ್ನೋಸ್ಯ ಪಾಂಡವ ಅಂತ. ಇದನ್ನು ಮತ್ತೊಮ್ಮೆ ನೆನಪಿಸೋದು ಏನು ಅಂದರೆ, ಭೀಮ ಅಂದ ಕೂಡಲೇ ಎಷ್ಟೊತ್ತಿಗೂ 24 ಗಂಟೆ ಗದೆ ಇಟ್ಕೊಂಡಿರ್ತಿದ್ದ ಅಂತ ಅಲ್ಲ ಅಂತ. ಬಾಣವೇ ಎಲ್ಲರ ಪ್ರಧಾನವಾದ ಬಳಕೆಯಾಗಿತ್ತು. ಮತ್ತು ಭೀಮ ಅದರಲ್ಲೂ ಕೂಡ ನಿಷ್ಣಾತನೇ ಅಂತ. ಈಗ ಭೀಮ dhuryodhana ಅಂದ ಕೂಡಲೇ ಗದೆ ಅನ್ನೋ ಚಿತ್ರ ಇದೆಯಲ್ಲ, ಅದು ಹಾಗಲ್ಲ.
ಯಾಕೆಂದರೆ ಗಧೆ ಅನ್ನೋದು ಅದು ಆ್ಯಕ್ಚುಲಿ ಒಂದು ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಬಟ್ ಬಾಣ ಅನ್ನೋದು ಹಾಗಲ್ಲ.
ಹೌದೌದು ಹೌದು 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 ಹೌದು, ಎಲ್ಲಿಂದಲೂ ಬಿಡಬಹುದು, ಎಲ್ಲಿಗೂ ಬಿಡಬಹುದು. ಬಾಣದಷ್ಟು ಉಪಯುಕ್ತವಾದದ್ದು ಆ ಕಾಲದ ಆಯುಧಗಳಲ್ಲಿ ಇನ್ಯಾವುದೂ ಅಲ್ಲ. ಇಬ್ಬರ ನಡುವೆ ಒಂದು ಘೋರವಾದ ಅಸ್ತ್ರಯುದ್ಧ ಕೂಡ ನಡೀತು ಅಂತ. ಇವರ ಯುದ್ಧ ಹೇಗಿತ್ತು ಅಂದರೆ, ಮೇಲೆ ನಿಂತ ಸಿದ್ಧರು ಚಾರಣರು ಅಂತೆಲ್ಲ ಇರ್ತಾರಲ್ಲ, ಅವರು ಇದರ ಬಗ್ಗೆ ಮಾತಾಡೋದಕ್ಕೆ ಆರಂಭ ಮಾಡ್ತಾರೆ. ಅತಿ ಯುದ್ಧಾನಿ ಸರ್ವಾಣಿ ಯುದ್ಧಮೇತ ತಥೋಧಿಕಂ ಅಂತ. ಕುರುಕ್ಷೇತ್ರದಲ್ಲಿ ನಡೀತಾ ಇರುವ ಈ ಯುದ್ಧ ಏನಿದೆ, ಇವೆಲ್ಲವೂ ಅತಿ ಯುದ್ಧಗಳೇ, ಅಂದರೆ ಅತ್ಯಂತ ಉತ್ಕೃಷ್ಟವಾದ ಯುದ್ಧಗಳೇ. ಯುದ್ಧಗಳು ಅಂದರೆ ಇದೆಲ್ಲ ಸೇರಿ ಒಂದೇ ಯುದ್ಧ ಅಲ್ವಾ ಅಂದರೆ, ಈ ದ್ವಂದ್ವ ಯುದ್ಧಗಳು ನಡೆದ್ವಲ್ಲ, ಇಷ್ಟೊಳಗೆ ಸಾವಿರಾರು ದ್ವಂದ್ವ ಯುದ್ಧ ನಡೆದಿದೆ 16 ದಿನಕ್ಕೆ ಬರುವಾಗ, ನಾವೇ ಎಷ್ಟನ್ನು ನೋಡಿದ್ದೀವಲ್ಲ, ಅವೆಲ್ಲವೂ ಬಹಳ ವಿಶಿಷ್ಟವಾದದ್ದೇ. ಆದರೆ ಯುದ್ಧಮೇತ ತಥೋಧಿಕಂ, ಇಲ್ಲಿಯವರೆಗೆ ನಡೆದ ಎಲ್ಲ ದ್ವಂದ್ವ ಯುದ್ಧವನ್ನು ಈ ದ್ವಂದ್ವ ಯುದ್ಧ ಮೀರಿಸಿತು ಅಂತ ಅವರು ಮಾತಾಡ್ತಾರೆ. ಎಷ್ಟು ಅಂದರೆ ಇದರ 16ನೇ ಒಂದು ಭಾಗಕ್ಕೂ ಅದು ಯಾವುದೂ ಬಂದು ನಿಲ್ಲೋದಿಲ್ಲ ಅಂತ, ಅಂಥದ್ದಿದು ಅಂತ. ಕಲಾಂನಾರ್ಹಂತಿ ಷೋಡಶೀಂ ನೈತಾದೃಶಂ ಪುನರ್ಯುದ್ಧಂ ನ ಭೂತಂ ನ ಭವಿಷ್ಯತಿ. ಇಂಥದ್ದೊಂದು ಯುದ್ಧ ಹಿಂದೆ ಆಗಿಲ್ಲ, ಮುಂದೆ ಆಗೋದಿಲ್ಲ ಅಂತ ಮಾತಾಡ್ತಾರೆ.
ಈ 16ನೇ ಒಂದು ಭಾಗ ಅಂದಂಗೆ ನನಗೆ ನೆನ್ಪು ಬಂತು ಸರ್. ಈಗ 16 ಆಣೆ, ನಮ್ಮಲ್ಲಿ 8 ಆಣೆ 16 ಆಣೆ, ನಾವು ಮುಂಚೆ ನಾವು ಅಂದ್ರೆ 1 ರೂಪಾಯಿ ಅಂದ್ರೆ 16 ಆಣೆ ಆ ಲೆಕ್ಕಕ್ಕೆ ನಾವು ಬರ್ತಿದ್ವಲ್ಲ ಸರ್ ನಾವು.
ಈಗ ನಮ್ಮ ಎಲ್ಲ ಬಳಕೆಗಳು 100ಕ್ಕೆ ಬಂದು ನಿಂತಿವೆ.
100ಕ್ಕೆ ಬಂದಿದೆ. ಹಾಂ,
100ನ್ನು ನಾವು ಒಂದು ಪ್ರಮಾಣದ ಅಂಕೆ ಅಂತ ಗುರುತಿಸ್ತೀವಲ್ಲ, ನಮ್ಮಲ್ಲಿ ಪ್ರಾಚೀನವಾಗಿ 16ನ್ನು ಇಟ್ಕೊಳ್ತಾ ಇದ್ರು.
ಹೌದು ಹೌದು ಹೌದು
ಅಂದರೆ 16 ಭಾಗ ಮಾಡ್ತಾಯಿದ್ರು. ಈಗ 100 ಭಾಗ ಮಾಡ್ತೀವಿ ನಾವು.
ಹೌದು,
1 ರೂಪಾಯಿ ಅಂದರೆ 100 ಪೈಸೆ.
ಎಸ್.
ಅಂದರೆ ಈಗ 100ನ್ನು ಅಲ್ಲ, ಒಂದನ್ನು 100 ಭಾಗವಾಗಿ ನೋಡ್ತೀವಿ, ಅಥವಾ ಒಂದು 100 ಅಂಶಗಳು ಸೇರಿದಾಗ ಒಂದು ಪೂರ್ಣಾಂಕ ಅಂತ ಗುರುತಿಸ್ತೀವಿ, ಅದು 100 ಅಂತ. ಹಿಂದೆ ಏನು ಮಾಡ್ತಾಯಿದ್ರು ಅಂದರೆ 16ಕ್ಕೆ ಇಟ್ಕೊಂಡಿದ್ರು ಅದನ್ನ, ಅದಕ್ಕೆ 16 ಆಣೆ ಅಂತ ಬರ್ತಾ ಇತ್ತು. 16 ಅಂದರೆ ಪೂರ್ಣ ಸಂಖ್ಯೆ ಅಂತ. ಅದು ಯಾಕೆ ಅಂದರೆ
ಈಗ ನೋಡಿ 50 ಪೈಸೆಗೆ, ಸಾರಿ 50 ಪೈಸೆಗೆ 8 ಆಣೆ ಅಂತ ನಾವು ಅಂತಿದ್ವಿ.
ಹೌದೌದೌದು,
8 ಆಣೆ ಅಂತ ಯಾಕೆ ಅಂತಿದ್ವಿ ಅಂದ್ರೆ because ಅದು ಅರ್ಧ ಅಂತ.
ಅದರ್ಧ ಅಂತ.
ಎಸ್,
1 ರೂಪಾಯಿ ಅಂದರೆ ಅವಾಗ 16 ಆಣೆ ಅಂತಲೇ ಅರ್ಥ. ಅಂದರೆ ಹಳೆಯ ಕ್ರಮವನ್ನು ಬಿಟ್ಟಿರಲಿಲ್ಲ. 100 ಅಂತ ಬಂದಿದ್ದು ಪ್ರಾಯಶಃ ಹೊರಗಡೆಯಿಂದ. ನಮ್ಮಲ್ಲಿ ಭಾರತದಲ್ಲಿ 16 ಅಂತ. ಅದಕ್ಕೆ ನಮ್ಮಲ್ಲಿ 16 ಅಂಶಗಳು ಅನ್ನೋದು ಅದು ತಾತ್ವಿಕವಾದ ಲೆಕ್ಕ ಕೂಡ ಅದು. ಅಂದರೆ ಸೃಷ್ಟಿಯಲ್ಲಿ 16 ತತ್ವಗಳಿವೆ.
ಓಕೆ
ನಾವು ಇವನನ್ನು ನೋಡೋದು ಕೂಡ ಚಂದ್ರ ಅಂತಂದರೆ ಅವನಲ್ಲಿ 16 ಅಂಶಗಳಿವೆ ಅಂತ, ಕಲೆ ಅಂತ ಕರೀತಾರೆ ಅದನ್ನ. ಕಲೆ ಅಂದರೆ ಇದಕ್ಕೆ ಹೇಳ್ತೀವಲ್ಲ, ಸಂಗೀತ ನೃತ್ಯ, ಆ ಕಲೆ ಅನ್ನೋ ಅರ್ಥ ಅಲ್ಲ. ಹಾಗೆಯೇ ಕಲೆ ಅಂದರೆ ಮೈಮೇಲಾಗುವ ಗುರುತಿಗೆ ಹೇಳ್ತೀವಲ್ಲ, ಅದು ಕಲೆ ಅಲ್ಲ. ಕಲೆ ಅಂದರೆ ಅಂಶ ಅಂತ.
ಓಕೆ,
ಕಲೆ ಅಂದರೆ ಚಂದ್ರನಲ್ಲಿ 16 ಅಂಶ ಇದೆ ಅಂತ. ಅವನು ದಿನ ದಿನ ಒಂದೊಂದು ಜಾಸ್ತಿ ಆಗ್ತಾ ಹೋಗುತ್ತೆ ಶುಕ್ಲ ಪಕ್ಷದಲ್ಲಿ, ದಿನ ಒಂದೊಂದು ಕಡಿಮೆ ಆಗ್ತಾ ಹೋಗುತ್ತೆ ಕೃಷ್ಣ ಪಕ್ಷದಲ್ಲಿ. ಒಂದೊಂದು ಕಲೆ ಕಡಿಮೆ ಆಗತ್ತೆ, ಕಡಿಮೆಯಾಗಿ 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 ಅಮಾವಾಸ್ಯೆ ದಿವಸ ಇಲ್ಲ ಅನ್ನೋ ಥರ ಆಗತ್ತೆ. ಈ ಕಡೆನಲ್ಲಿ ಜಾಸ್ತಿಯಾಗಿ ಪೂರ್ಣಿಮಾ ಅಂತ ಆಗತ್ತೆ ಅಂತ. 15 ಅಂಶವನ್ನು ಮಾತ್ರ ಕಾಣಿಸ್ತಾನೆ, 16 ಅಂಶದ ಪೂರ್ಣ ಅನ್ನೋದು ಬೇರೆ ಇದ್ದಾನೆ ಅಂತ. ಅಂದರೆ ಅದು ಇನ್ನೂ ಒಂದು ಅಂಶ ಇದೆ ಅಂತ. ಹಾಗೆ 16ರ ಮೇಲೆ ಎಲ್ಲವನ್ನ ಅಳಿತಾ ಇದ್ರು. ಹಾಗಾಗಿ ಇಲ್ಲಿ ಏನು ಮಾಡ್ತಾರೆ ಅವರು ಅಂದರೆ, ಅದನ್ನು 16 ಭಾಗ ಮಾಡಿದಾಗ ಅದರ ಒಂದು ಭಾಗ ಕೂಡ ಅಲ್ಲ ಅದು ಅಂತ.
ಅದೇ ಅದೇ. ಅಂದ್ರೆ 100ರಲ್ಲಿ 1% ಕೂಡ ಯಾವುದು ಬೇರೆ ಯುದ್ಧ ಅಲ್ಲ, ಅಷ್ಟು ಇದು ದೊಡ್ಡ ಯುದ್ಧ, ಮಹಾನ್ ದ್ವಂದ್ವ ಯುದ್ಧ ಅನ್ನೋ ಮಾತನ್ನ.
ಹಾಂ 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 ಆಗಿತ್ತು ಅಂತ, ಆಗಿತ್ತು ಅಂತ. 16 ಅನ್ನೋದನ್ನು ಬಳಸ್ತಾ ಇದ್ದಿದ್ದು ಯಾಕೆ ಅಂದರೆ, ನಮ್ಮ ಸಂಖ್ಯೆಗಳನ್ನು ಸುಮ್ಮನೆ ಬಳಸ್ತಾ ಇರಲಿಲ್ಲ, ಎಲ್ಲದಕ್ಕೂ ಅದರ ಹಿಂದೆ ತಾತ್ವಿಕ ಹಿನ್ನೆಲೆ ಇಟ್ಕೊಳ್ತಾ ಇದ್ದರು. ತಾತ್ವಿಕ ಹಿನ್ನೆಲೆ ಏನು ಅಂದರೆ, ಈ ಸೃಷ್ಟಿಯ ಹಿನ್ನೆಲೆಯಲ್ಲಿ 16 ತತ್ವಗಳು ಕೆಲಸ ಮಾಡಿವೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಪಕ್ಕಾ ಅನುವಾದ ಅಲ್ಲ, ಈ ರಾ ಮೆಟೀರಿಯಲ್ಸ್ ಅಂತ ಗುರುತಿಸ್ತೀವಲ್ಲ ಏನೋ ಒಂದಾದಾಗ, ಈಗ ಒಂದರಲ್ಲಿ 4 ರಾ ಮೆಟೀರಿಯಲ್ಸ್ಗಳಿವೆ, 5 ಇದೆ, ಹೀಗೆಲ್ಲ ಗುರುತಿಸೋದಾದರೆ ಯಾವುದೋ ಒಂದು ತಯಾರು ಮಾಡುವಾಗ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಲ್ಲ, ಅಡುಗೆ ಮಾಡುವಾಗ ಪ್ರಧಾನವಾಗಿ ಈಗ ಸಾಂಬಾರು ಮಾಡುವಾಗ ಎಷ್ಟೋ ಇದೆ, ಸಾರು ಮಾಡುವಾಗ ಎಷ್ಟೋ ಇದೆ, ಅದು ಎಲ್ಲದೂ ಸಂಖ್ಯೆ ವ್ಯತ್ಯಾಸ ಇದೆ, ಸಂಖ್ಯೆ ವ್ಯತ್ಯಾಸ ಇದೆ.
ಹೌದು ಹೌದು ಹೌದು, ಇಂಗ್ರೀಡಿಯೆಂಟ್ಸ್. ಹೌದು,
ಈ ಥರ ಸೃಷ್ಟಿ ಅಂತ ಬಂದಾಗ ಸೃಷ್ಟಿಯ ಹಿನ್ನೆಲೆಯಲ್ಲಿ ಪ್ರಧಾನವಾಗಿ 16 ತತ್ವಗಳು ಅಂತ ಕರೀತಾರೆ. 16 ತತ್ವ, ಅದನ್ನೇ ವಿಸ್ತರಿಸಿ 24 ತತ್ವ, 25 ತತ್ವ, 26 ತತ್ವ ಅಂತೆಲ್ಲ ಲೆಕ್ಕ ಹಾಕುವ ಕ್ರಮಗಳಿವೆ. ಹಾಗಾಗಿ 16 ಅನ್ನೋದು ನಮ್ಮಲ್ಲಿ ಬಹಳ ಮುಖ್ಯ ಆಯಿತು. 16 ಅಂತಂದಾಗ ಒಂದು ಪೂರ್ಣ ಸೃಷ್ಟಿ ಆಯಿತು ಅಂತ, 16 ಅಂಶಗಳು ಸೇರಿ ಸೃಷ್ಟಿ ಆಯಿತು ಅಂತ.
ಅದರ ಅರ್ಥ ಏನು ಅಂದರೆ 16 ಆದಾಗ ಪೂರ್ಣ ಆಗಿದೆ ಸೃಷ್ಟಿಯಲ್ಲಿ, ಸೃಷ್ಟಿ ಪೂರ್ಣ ಆಗಿದೆ. ಅದನ್ನೇ ಎಲ್ಲದಕ್ಕೂ ಇಟ್ಕೊಂಡ್ರು ಲೆಕ್ಕ ಹಾಕುವಾಗ.
ಎಸ್ ಎಸ್, ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಅದು.
ತುಂಬ ಚೆನ್ನಾಗಿದೆ ಅದು.
ಆಮೇಲೆ ಅಂದರೆ ಅದು ಈವರೆಗೂ ಇತ್ತು, ಕೆಲವೇ ವರ್ಷಗಳ ಹಿಂದೆ ನಾವು ಚಿಕ್ಕವರು.
ಹೌದು ಹೌದು. ನಾವು ಚಿಕ್ಕವರು ಇರುವಾಗ ಅಂದರೆ ನಮ್ಮ ಅಜ್ಜಂದಿರ ಬಳಕೆವರೆಗೂ ಇತ್ತು, ನಮ್ಮ ತಂದೆಯವರ ಕಾಲದವರೆಗೂ ಇತ್ತು ಅಂತ ಹೇಳಬೇಕು.
ಎಸ್, 4 ಆಣೆ ಈಗ ನಾವು 25 ಪೈಸೆ ಅದೇ ಅದರ ಅರ್ಥ ಅದೇ ಅಲ್ವಾ?
4 ಆಣೆ 8 ಆಣೆ ನಾವು ಚಿಕ್ಕವರಿದ್ದಾಗಿತ್ತು.
ನಾವು 16 ಆಣೆ ಅಂದರೆ 1 ರೂಪಾಯಿ, ಉಳಿದು 8 ಆಣೆ ಅಂದರೆ 50 ಪೈಸೆ,
ಹೌದು. ಹಾಂ, 4 ಆಣೆ ಅಂತಲೇ 25 ಪೈಸೆಗೆ ಹೇಳ್ತಾ ಇದ್ದಿದ್ದು.
4 ಆಣೆ ಅಂತಲೇ ಹೇಳೋದು.
ಹೌದು. ಮುಕ್ಕಾಲಾಣೆ ಅಂತಲೂ ಸ್ವಲ್ಪ ಬಳಕೆ ಇತ್ತು.
ಸೊ ಹಾಗೆ. Yes sir.
ಅರ್ಧ ಆಣೆ ಅಂತಲೂ ಬಳಸ್ತಾ ಇದ್ರು 50ಕ್ಕೆ, 8 ಆಣೆ ಅಂತಿದ್ದಾಗೆ.
ಹಾಂ ಹಾಂ
ಅಂದರೆ ಕಾಲು ಅರ್ಧ ಮುಕ್ಕಾಲು ಒಂದು ಪೂರ್ಣ ಅನ್ನೋ ಅರ್ಥದಲ್ಲಿ ಅದನ್ನು ಬಳಸ್ತಾ ಇದ್ರು. ಈಗ ಹೋಯ್ತು ಅಂದರೆ ಏಕರೂಪವಾಗಿ 100ನ್ನು 100, 1000 ಇದನ್ನೇ ಲೆಕ್ಕಕ್ಕೆ ತಗೊಂಡ್ವಲ್ಲ ಅಲ್ಲಿ, ಆವಾಗ ಹೋಯ್ತು ಅದು.
ಹ್ಞೂ ಹ್ಞೂ ಹ್ಞೂ
16ರ ಒಂದು ಭಾಗ ಕೂಡ ಅಲ್ಲ ಅಂತ ಹೇಳಿದವರು ಇಬ್ಬರನ್ನ ನೋಡಿ ಹೇಳ್ತಾರೆ, ಅಹೋ ಜ್ಞಾನೇನ ಸಂಯುಕ್ತ ಉಭೌ ಚೋಗ್ರ ಪರಾಕ್ರಮವು ಅಹೋ ಭೀಮೇ ಬಲಂ ಭೀಮಂ ಏತಯೋಶ್ಚ ಕೃತಾಸ್ತ್ರತ. ಇಬ್ಬರಲ್ಲೂ ಜ್ಞಾನ ಇದೆ ಅಂತ. ಅಂದರೆ ಶಸ್ತ್ರಜ್ಞಾನ ಅನ್ನೋದೇನಿದೆ, ಯುದ್ಧ ಜ್ಞಾನ ಅನ್ನೋದು ಅದು ಚೆನ್ನಾಗಿದೆ ಇಬ್ಬರಲ್ಲೂ. ಇಬ್ಬರು ಉಗ್ರ ಪರಾಕ್ರಮಿಗಳು ಅಂತ. ಈ ಪರಾಕ್ರಮ, ಶೌರ್ಯ, ವೀರ್ಯ ಎಲ್ಲ ಒಂದೇ ಅಲ್ಲ, ಅವೆಲ್ಲ ಬೇರೆ. ಪರಾಕ್ರಮ ಅಂದರೆ ಪರಾನ ಆಕ್ರಮತಿ ಅಂತ, ಇನ್ನೊಬ್ಬರನ್ನು ಆಕ್ರಮಿಸೋದು ಅಂತ ಇದೆಯಲ್ಲ ಅದು ಅಂತ. ಈಗ ಇರೋದು ಬೇರೆ, ಅವನಲ್ಲಿ ಶಕ್ತಿ ಸಾಮರ್ಥ್ಯಗಳು. ಪರಾಕ್ರಮ ಅನ್ನೋದು, ಆಕ್ರಮಿಸೋದು ಅನ್ನೋದು ಬೇರೆಯದೇ ಸ್ಕಿಲ್, ಅದು ಬೇರೆಯದೇ ಆದ ಒಂದು ಕೌಶಲ ಅದು. ಇಬ್ಬರಲ್ಲೂ ಆ ಪರಾಕ್ರಮ ಇದೆ. ಮತ್ತು ಭೀಮನಲ್ಲಿ ಬಲಂ ಭೀಮಂ ಅಂತ, ಭೀಮನಲ್ಲಿ ಬಲ ಹೆಚ್ಚಿದೆ ಅಂತ ನೋಡ್ತಾ ಇದ್ದಾರಲ್ಲ ಇಬ್ಬರು. ಇವರು ಯುದ್ಧ ಮಾಡ್ಕೋತಾ ಇದ್ದಾರೆ ಸಾಯಿಸೋಕೆ ಅಂತ, ನೋಡೋನು ಅದನ್ನೊಂದು ಕ್ರೀಡೆ ಥರ ನೋಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಇಬ್ಬರು ಹಾಡ್ತಾ ಇದ್ರೆ, ಇಬ್ಬರು ನೃತ್ಯ ಮಾಡ್ತಾ ಇದ್ರೆ, ನಾವು ನೋಡ್ತಾರಲ್ಲ ಇವನು ಇದರಲ್ಲಿ ಮೇಲು, ಇವನು ಇದರಲ್ಲಿ ಮೇಲು ಅಂತ ನೋಡ್ದಂಗೆ ನೋಡ್ತಾ ಇದ್ದಾರೆ ಅವರು. ಕೃತಾಸ್ತ್ರತ ಅಂತ ಅಸ್ತ್ರಗಳು ಕೂಡ ಇಬ್ಬರಲ್ಲಿ ಸಮಾನವಾಗಿದೆ, ಇಬ್ಬರುಗಳು ಅಸ್ತ್ರಶಕ್ತಿ, ಅಸ್ತ್ರ ಸಾಮರ್ಥ್ಯ ಇದೆ. ಅಹೋ ವೀರ್ಯಸ್ಯ ಸಾರತ್ವಂ ಅಂತ, ವೀರ್ಯ ಅನ್ನೋದೇನಿದೆ, ವೀರತನ ಅನ್ನೋದೇನಿದೆ, ಅದು ಘನೀಕೃತವಾಗಿ ಕಾಣಿಸುತ್ತೆ ಇಬ್ಬರಲ್ಲೂ ಅಂತ. ಅದರ ಎಸೆನ್ಸ್ ಅಂತ ತಗೊಂಡ್ರೆ ಅದೇ ಇವರಿಬ್ಬರು ಅಂತ ಕಾಣಿಸುತ್ತೆ. ಅಹೋ ಸೌಷ್ಠವ ಮೇತಯೋಹ ಅಂತ, ಸೌಷ್ಠವ ಅಂದರೆ ಅದರ ಸುಷ್ಟುತನ, ಅಂದರೆ ಚೆನ್ನಾಗಿರುವಿಕೆ ಅಂತ, ಅಂದರೆ ಪಳಗಿದೆ ಅಂತ, ಅಂಗ ಸೌಷ್ಠವ ಅಂತ ಹೇಳ್ತೀವಲ್ಲ, ಅಷ್ಟು ಪಳಗಿದೆ ಅವರಲ್ಲದು ಅಂತ.
ಅಂಗಸೌಷ್ಠವ.
ಸ್ಥಿತಾವೇತೌ ಹಿ ಸಮರೇ ಕಾಲಾಂತಕ ಯಮೋಪಮೋ ಅಂತ. ಇವರಿಬ್ಬರನ್ನು ನೋಡಿದ್ರೆ ಒಬ್ಬ ಯಮ, ಇನ್ನೊಬ್ಬ ಕಾಲಾಂತಕ ಅಂತ ಕಾಣಿಸಿಕೊಳ್ತಾರೆ ಅಂತ. ಯಾರ್ಯಾವುದು ಅಂತಲ್ಲ, ಒಬ್ಬ ಯಮ, ಯಮ ಅಂದರೆ ಕಾಲ, ಇನ್ನೊಬ್ಬ ಕಾಲಾಂತಕ, ಕಾಲನಿಗೆ ಯಮ, ಯಮನಿಗೆ ಯಮ ಅಂತ.
ಓಕೆ.
ಒಬ್ಬ ಯಮ ಅಂತ ಅನ್ಸಿದ್ರೆ ಇಲ್ಲ, ಇವನು ಯಮನಿಗೆ ಯಮ ಅಂತ ಅನಿಸಿಕೊಳ್ತಾನೆ ಅಂತ. ಹೀಗೆ ಅಲ್ಲಿ ಅವರಲ್ಲಿ ಮಾತುಗಳು ಜೋರಾಗಿ ಕೇಳಿಸ್ತಾ ಇದ್ವು. ಹೀಗೆ ಅವರ ಯುದ್ಧ ಮುಂದುವರಿಯತ್ತೆ. ಪರಸ್ಪರ ಸಂಹಾರಕ್ಕೆ ಅನ್ನೋ ತರಹದಲ್ಲೇ ಯುದ್ಧ ಮುಂದುವರಿಯತ್ತೆ. ಬಾಣದಲ್ಲೇ ಯುದ್ಧ ಮುಂದುವರಿಸ್ತಾರೆ. ಯುದ್ಧ ಮುಂದುವರೆದು ಮುಂದುವರೆದು ಏನಾಗತ್ತೆ ಅಂತ ಅಂದರೆ, ಎಷ್ಟು ಸಮಾನವಾದ ಯುದ್ಧ ಆಗಿರುತ್ತೆ ಅಂದರೆ, ತೌ ಪರಸ್ಪರ ವೇಗಾಚ್ಚ ಶರಾಭ್ಯಾಂಚ ಭೃಶಾಹತೌ ನಿಪೇತತರ್ ಮಹಾವೀರೌ ಸ್ವರಥೋಪಸ್ಥಯೋಸ್ತದ ಅಂತ. ಒಂದೇ ಸಲ ಇಬ್ಬರೂ ಇಬ್ಬರ ಬಾಣಗಳಿಂದ ಘಾಸಿಗೊಳಪಟ್ಟು ತಮ್ಮ ತಮ್ಮ ರಥಗಳಲ್ಲಿ ಕುಸಿದು ಬಿಡ್ತಾರೆ. ಇಬ್ಬರು ಕುಸಿದು ಬಿದ್ದು ಮೂರ್ಛೆ ತಪ್ಪತ್ತೆ, ಇಬ್ಬರಿಗೂ ಮೂರ್ಛೆ ತಪ್ಪತ್ತೆ.
ಓಹೋ.
ashwatthama ನ ಸಾರಥಿಗೆ ಅವನಿಗೆ ಮೂರ್ಛೆ ತಪ್ಪಿದೆ ಅಂತ ಗೊತ್ತಾದ ಕೂಡಲೇ ಅವನೇನು ಮಾಡ್ತಾನೆ, ಸಮರದಿಂದ ಅವನನ್ನು ಹೊರಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಇಲ್ಲೂ ಕೂಡ ಭೀಮನ ಸಾರಥಿ ಅವನನ್ನು ಅಲ್ಲಿಂದ ಹಿಂದೆ ಕರ್ಕೊಂಡು ಹೋಗ್ಬಿಡ್ತಾನೆ. ಹೀಗೆ ಒಂದು ಮಹಾಸಮರ ಆಗಿ ಪರಿಣಾಮ ಏನೂ ಆಗಿಲ್ಲ, ದೊಡ್ಡ ಯುದ್ಧ ಆಯಿತು.
ನಮ್ಮ ಇದ್ರಂಗೆ ಚಿಕ್ಕವರಿದ್ದಾಗ ನಾವು ಈ ಇಬ್ರಿಬ್ರು ಹೀರೋಗಳಿರೋ ಸಿನಿಮಾಗಳು ನೋಡ್ತಿದ್ವಲ್ಲ ಸರ್, ಅದರಲ್ಲಿ ಅವ್ರ ಫ್ಯಾನ್ಸ್ ಇರೋರು, ಇವ್ರ ಫ್ಯಾನ್ಸ್ ಇರೋರು, ಹಿಂಗಾಗಿ ಅವ್ರನ್ನ ಸ್ಟ್ರಗಲ್ ತೋರಿಸ್ಬೇಕು, ಅವ್ರದ್ದು ಫೈಟ್ ತೋರಿಸ್ಬೇಕಾದ್ರೆ ಇವ್ನು ಹೊಡೆದ್ರೆ ಅವನು ಹೊಡಿಬೇಕು, ಅವ್ನು ಹೊಡಿ, ಈಗಲೂ ಅಂಥ ಸಿನಿಮಾಗಳು ಬರ್ತವೆ.
<laughs> ಹೌದೌದೌದು.
ಸೊ ಇದು ನಂಗೆ ನೆನಪು ಬರ್ತಾ ಇತ್ತು ಆ ಥರ. ಇಬ್ಬರು ಸಮಾನ ಬಲಶಾಲಿಗಳು. ಸೊ ಇಬ್ಬರು ಮೂರ್ಛೆ ತಪ್ಪಿ ಈಗ ಯುದ್ಧ ಅಂದರೆ ಆ ಒಂದು ಕಾಳಗ ಅಲ್ಲಿಗೆ ಕೊನೆಗೊಳ್ಳುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ಸೊ ಈ ಎಲ್ಲವನ್ನು ನಮ್ಗೆ ಹೇಳ್ತಿರುವಂಥ Vidvaan Jagadeesha Sharma Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಈ ಎಪಿಸೋಡ್ ಕುರಿತಾಗಿ ನಿಮಗೆ ಏನನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.